ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಲ್ಡ್ ಕಪ್ಗೆ ಈಗಾಗಲೇ ಸ್ಕ್ವಾಡನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಕೂಡ ಇವಾಗ ದೊಡ್ಡ ದೊಡ್ಡ ಡೇಂಜರ್ ಡೇಂಜರ್ ಆಟಗಾರರನ್ನು ಕೈ ಬಿಟ್ಟಿದ್ದಾರೆ. ಅವರು ಯಾರನ್ನು ಏನಕ್ಕಾಗಿ ಕೈ ಬಿಟ್ಟಿದ್ದಾರೆ, ಹಾಗೆಯೇ ಇವತ್ತಿನ ಪಂದ್ಯದ ಬಗ್ಗೆ ಕೂಡ ಚರ್ಚೆ ಮಾಡ್ತೀವಿ I P ಎಲ್ದು. ಹಾಗೆ ಸ್ನೇಹಿತರೆ, ಇವತ್ತಿನ ಪಂದ್ಯ ಅಂದರೆ ಸ್ನೇಹಿತರೆ ಇವತ್ತು ಎಮ್ ಐ ಮತ್ತು ಪಂಜಾಬ್ ನಡುವೆ ನಡೀತಾ ಇದೆ. ಇದು ದೊಡ್ಡ ಮಟ್ಟದ ಕಾದಾಟ ಇದೆ. ಇಲ್ಲಿ ಪ ಮುಂಬೈ ಕ್ವಾಲಿಫೈ ಆಗಬೇಕಾದ್ರೆ ಗೆಲ್ಲೇಬೇಕಾದಂಥ ಪರಿಸ್ಥಿತಿಯಲ್ಲಿ ಕೂತ್ಕೊಂಡಿದ್ದಾರೆ. ಮುಂಬೈ ಕೂಡ, ಪಂಜಾಬ್ ಕೂಡ ಅದೇ ರೀತಿಯಾಗಿ ಕೂತ್ಕೊಂಡಿದ್ದಾರೆ. ಎರಡು ಪಾಯಿಂಟ್ ಎರಡು ಪಾಯಿಂಟ್ ಬೇಕೇ ಬೇಕು ಅವರಿಗೆ ಮೇಲೆ ಹೋಗಬೇಕಾದ್ರೆ. ಹಾಗಾಗಿ ಇವಾಗ ಈ ರೋಹಿತ್ ಶರ್ಮಾ ಒಂದು ದೊಡ್ಡ ಪ್ಲ್ಯಾನ್ ಪ್ರಕಾರ ಇವತ್ತು ಆಡ್ತಾರೆ ಅಂತ ಕೂಡ ಹೇಳ್ಬೋದು. ಇವತ್ತು ನಿಮ್ಮ ಸಪೋರ್ಟ್ ಯಾರಿಗೆ ಸ್ನೇಹಿತರೆ, ನಿಮ್ಮ ಪ್ರಕಾರ ಇವತ್ತು ಯಾರು ಗೆಲ್ಲಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ಇಲ್ಲಿ ಪಂಜಾಬ್ ಗೆಲ್ಲಬೇಕಾ ಅಥವಾ ಎಮ್ ಐ ಗೆಲ್ಲಬೇಕೆಂಬುದು ಕೂಡ ಕಮೆಂಟ್ ಮಾಡಿರಿ. ಇವತ್ತಂತೂ ದೊಡ್ಡ ಹೋರಾಟ ನಡೀತಾ ಇದೆ. ಸಾಯಂಕಾಲ ಏಳುವರೆ ಗಂಟೆಗೆ ನೀವು ಕೂಡ ನೋಡೋದೇ ಮಿಸ್ ಮಾಡಿಬಿಡ್ರಿ. ಯಾಕಂದರೆ ಈ ಪಂದ್ಯ ಇಂಪಾರ್ಟೆಂಟು, ಮಜಾ ಇರುತ್ತೆ. ಮುಂಬೈದವರು ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ, ಬಿಗ್ ಬಿಗ್ ಸಿಕ್ಸರ್ಗಳು ಹೊಡಿತಾ ಇದ್ದಾರೆ. ಏನಂತೀರಿ ಸ್ನೇಹಿತರೆ, ಯಾರು ಗೆಲ್ತಾರೆ ಕಮೆಂಟ್ ಮಾಡಿರಿ. ಹಾಗೇನೇ ಸ್ನೇಹಿತರೆ, ಇವಾಗ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಈಗಾಗಲೇ ಹದಿನೈದು ಆಟಗಾರರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅದರಲ್ಲಿ ಕೂಡ ಮೊದಲನೇದಾಗಿ ಇಶಾನ್ ಕಿಶನ್, ಮುಂಬೈ ಪರ ಆಡುವಂಥ ಇಶಾನ್ ಕಿಶನ್ ಅವರು ಸಖತ್ತಾಗಿ ವಿಕೆಟ್ ಕೀಪರು, ಅದ್ಭುತವಾದಂಥ ಪ್ರದರ್ಶನ ಕೊಡುವಂಥ ಆಟಗಾರ. ಅಂದರೆ I P ಎಲ್ನಲ್ಲಿ ಹೇಳಿಕೊಳ್ಳುವಂಥ ಪ್ರದರ್ಶನ ಬಂದಿಲ್ಲ, ಅದಕ್ಕೆ ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ ಅಂತ ಹೇಳ್ಬೋದು. ಯಾಕೆ ಯಾಕೆ ನೋಡ್ಬೋದು, ಒಟ್ಟಾರೆಯಾಗಿ ಮುಂಬೈ ಪರ ಆಡ್ತಾರೆ ಇವರು. ಆರು ಇನ್ನಿಂಗ್ಸಲ್ಲಿ ನೂರ ಎಂಬತ್ನಾಲ್ಕು ರನ್ ಮಾಡಿದ್ದಾರೆ, ಬರೀ ನೂರ ಎಂಬತ್ನಾಲ್ಕು ರನ್ ಮಾಡಿದ್ದಾರೆ. ಹಾಗಾಗಿ ಇವರನ್ನು ಒಳ್ಳೆಯ ಪ್ರದರ್ಶನ ಬರ್ತಾ ಇಲ್ಲ ಅಂತ ಒಂದು ಟಿ ಟ್ವೆಂಟಿ ಅದಕ್ಕೋಸ್ಕರ ಒಂದು ಕಾರಣದಿಂದ ಹೊರಗಡೆ ಬಿಟ್ಟಿದ್ದಾರೆ ಅಂತ ಹೇಳ್ಬೋದಾಗಿದೆ. ಎರಡನೇದಾಗಿ ನೋಡ್ಬೋದು, ಇಲ್ಲಿ ಅಯ್ಯರ್ ಅವರನ್ನು ಬಿಟ್ಟಿದ್ದಾರೆ. ಅಯ್ಯರ್ ಶ್ರೇಯಸ್ ಅಯ್ಯರ್ ಅವರು ಸಖತ್ತಾಗಿ ಆಟ ಆಡುವ ಆಡುವಂಥ ಆಟಗಾರ. ಆರು ಇನ್ನಿಂಗ್ಸ್ನಲ್ಲಿ ಕೋಲ್ಕತ್ತಾ ಜೊತೆ ಆಡ್ತಾರೆ. ಆರು ಇನ್ನಿಂಗ್ಸ್ನಲ್ಲಿ ಬರೀ ನೂರ ನಲ್ವತ್ತು ರನ್ ಮಾತ್ರ ಮಾಡಿದ್ದಾರೆ. ಇವರು ಕಳೆದ ವರ್ಷ ನಾಲ್ಕುನೂರ ಒಂದು ರನ್ ಮಾಡಿದ್ರು. ಹಾಗಾಗಿ ಇವರು ಇವಾಗ ಒಳ್ಳೆ ಪ್ರದರ್ಶನ ಕೊಡೋಕ್ಕಾಗಿಲ್ಲ, ಇವರಿಗೆ ಒಳ್ಳೆ ರೀತಿಯಾಗಿ ಫಾರ್ಮ್ನಲ್ಲಿ ಇಲ್ಲ ಎನ್ನುವ ಒಂದು ಕಾರಣದಿಂದ ಅವರನ್ನು ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಹಾಗೆಯೇ ಜೈಸ್ವಾಲ್ ಸ್ನೇಹಿತರೆ ಆಡಿದ್ದು ಆರು ಪಂದ್ಯಗಳಲ್ಲಿ ಇವರು ಮೂರು ಫಾರ್ಮೆಟ್ ಮೇಲೆ ಸಖತ್ ಡೇಂಜರ್ ಆದಂಥ ಆಟಗಾರ ಜೈಸ್ವಾಲು. ಇವರು ಆಡಿದ್ದು I P ಎಲ್ನಲ್ಲಿ ರಾಜಸ್ಥಾನ್ ಜೊತೆಗೆ ಆರು ಪಂದ್ಯ ಆಡಿದ್ದಾರೆ. ಆರು ಪಂದ್ಯದಲ್ಲಿ ಬರೀ ನೂರ ಇಪ್ಪತ್ತು ರನ್ ಮಾತ್ರ ಮಾಡಿದ್ದಾರೆ. ಹಾಗಾಗಿ ಇವರನ್ನು ಇವರು ಟಿ ಟ್ವೆಂಟಿದಿಂದ ಕೈ ಬಿಡ್ ಬಿಡ್ತಾರೆ ಅಂತ ಒಂದು ಸಂದೇಶ ಕೂಡ ಬರ್ತಾ ಇದೆ, ರವಾನಿಸ್ತಾ ಇದ್ದಾರೆ. ಹಾಗಾಗಿ ಇನ್ನೊಬ್ಬ ಆಟಗಾರ ಅಂದರೆ ನೋಡ್ಬೋದು ನೀವು ಕೂಡ ಜಿತೇಶ್ ಶರ್ಮಾ ಕೂಡ ಇದ್ದಾರೆ ಅದರಲ್ಲಿ ಲಿಸ್ಟ್ನಲ್ಲಿ. ಜಿತೇಶ್ ಶರ್ಮಾ ಅವರು ಇಂಡಿಯನ್ ಟೀಮಲ್ಲಿ ಡೆಬ್ಯೂ ಕೂಡ ಆಗಿದ್ರು. ಟಿ ಟ್ವೆಂಟಿ ಟಿ ಟ್ವೆಂಟಿಯಲ್ಲಿ ಕೂಡ ಒಂದು ಒಳ್ಳೆ ರೀತಿ ಪ್ರದರ್ಶನ ಕೊಟ್ಟರು. ಆದರೆ ಇವಾಗ I P ಎಲ್ನಲ್ಲಿ ಅವ್ರದ್ದು ಎವರೇಜ್ ನೋಡಬೇಕಾದ್ರೆ ಬರೀ ನೂರ ಆರು ಇದೆ ಸ್ನೇಹಿತರೆ. ಇವರು ಕೂಡ ಆರು ಪಂದ್ಯ ಆಡಿದ್ದಾರೆ, ನೂರ ಆರು ಇದೆ ಇವ್ರದ್ದು, ಒಟ್ಟಾರೆ ನೂರ ಆರು ರನ್ ಮಾಡಿದ್ದಾರೆ. ಹಾಗಾಗಿ ಇವರನ್ನು ಕೈ ಬಿಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಜಿತೇಶ್ ಶರ್ಮಾ ಅವನು ಯಾಕೆ ಕೈ ಬಿಟ್ಟಿದ್ದಾರೆ ಅಂದರೆ ಇವ್ರ ಬದಲಿಗೆ ಇಲ್ಲಿ ಪಂತ್ ಅವರು ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ಕೆ ಎಲ್ ರಾಹುಲ್ ಇದ್ದಾರೆ, ಸಂಜು ಸ್ಯಾಮ್ಸಂಗ್ ಇದ್ದಾರೆ. ಇವರಂತ ದೊಡ್ಡ ದೊಡ್ಡ ಕ್ರಿಕೆಟಿಗರು ಬಂದ ನಂತರ ಇವರಿಗೆ ಅವಕಾಶ ಸಿಗಲ್ಲ ಅಂತ ಹೇಳ್ಬೋದಾಗಿದೆ. ಇನ್ನೊಬ್ಬ ಆಟಗಾರ ಅಂದರೆ ನೋಡ್ಬೋದು ಅಶ್ವಿನ್ ಇದ್ದಾರೆ. ಅಶ್ವಿನ್ ಅವರು ಬರೀ ಒಂದೇ ವಿಕೆಟ್ ತೊಗೊಂಡಿದ್ದು I P ಎಲ್ನಲ್ಲಿ ಅದ್ಭುತವಾದಂಥ ಪ್ರದರ್ಶನ ಕೊಟ್ಟಿದ್ದು ಕೊಡೋಕ್ಕಾಗಿಲ್ಲ. ಬ್ಯಾಟಿಂಗ್ನು ಕೂಡ ಜಲ್ದಿ ಒಂದು ಬೇಗ ಜಲ್ದಿ ಕೊಟ್ಟು ಕಳಿಸ್ತಾರೆ, ಆದರೆ ಅವರನ್ನು ಕೈ ಬಿಟ್ಟಿದ್ದಾರೆ ಅಂತ ಹೇಳ್ಬೋದಾಗಿದೆ. ಇವಾಗ ನೋಡ್ಬೋದು ಚಹಲ್ ಇದ್ದಾರೆ ಆಪ್ಷನ್ಸ್ನಲ್ಲಿ, ಮತ್ತು ಕುಲ್ದೀಪ್ ಯಾದವ್, ರವಿ ಬಿಷ್ಣೋಯಿ ಕೂಡ ಇದ್ದಾರೆ. ಈ ಮೂರು ಆಟಗಾರರು ಫೈಟ್ ಮಾಡ್ತಾ ಇದ್ದಾರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಗೆ. ಅದರಲ್ಲಿ ಇವ್ರ ಮಧ್ಯೆ ಸೆಣಸಾಟ ಮಾಡಿ ಬ ಇಲ್ಲಿ ಯಾರಿಗೆ ಅಶ್ವಿನ್ ಅವರಿಗೆ ಬರೋಕ್ಕಾಗಲ್ಲ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಈ ಐದು ಆಟಗಾರರನ್ನು ಒಂದು ಕೈ ಬಿಟ್ಟಿದ್ದಾರೆ. ಇನ್ನೂ ಕೈ ಬಿಟ್ಟಂಥ ಆಟಗಾರರು ಇದ್ದಾರೆ. ಹಾಗಾಗಿ ಇಲ್ಲಿ ನೋಡ್ಬೋದು ಅದ್ಭುತವಾದಂಥ ಶ್ರೇಯಸ್ ಅಯ್ಯರ್ ಜಾಗೆಗೆ ಸೂರ್ಯಕುಮಾರ್ ಯಾದವ್ ಒಳ್ಳೆ ರೀತಿಯಾಗಿ ಫಾರ್ಮ್ನಲ್ಲಿ ಇಂಜುರಿದಿಂದ ಬಂದು ಮುಂಬೈಯಲ್ಲಿ ಒಂದು ಅದ್ಭುತವಾದಂಥ ಪ್ರದರ್ಶನ ಕೊಡ್ತಾ ಇದ್ದಾರೆ. rcb ವಿರುದ್ಧ ಯಾವ ರೀತಿಯಾಗಿ ಹದಿನೇಳು ಎಸೆತಗಳಲ್ಲಿ ಫಿಫ್ಟಿ ಬಂತು, ಅದೇ ಒಂದು ಕಾರಣದಿಂದ ಅವರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ದೊಡ್ಡ ಮಟ್ಟದಾಗಿ ಕೈ ಬಿಡಲಾಗಿದೆ. ಯಾರಲ್ಲಿ ಅದ್ಭುತವಾದಂಥ ಆಟ ಕೈ ಬಿಡಲಾಗಿದೆ. ನಿಮ್ಮ ಪ್ರಕಾರ ಈ ಐದು ಆಟಗಾರರ ಬಗ್ಗೆ ಏನಂತೀರಾ? ಟಿ ಟ್ವೆಂಟಿಯಲ್ಲಿ ಆಡಿಸ್ಬೇಕಾ ಅಥವಾ ಆಡಿಸ್ಬಾರ್ದು ಎಂಬುದು ಕೂಡ ಕಮೆಂಟ್ ಮಾಡಿರಿ. ಟಿ ಟ್ವೆಂಟಿಗೆ ಯಾವ ಯಾವ ಆಟಗಾರರು ಸೂಕ್ತ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ನಾವು ಇದೇ ರೀತಿಯಾಗಿ.